ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಡಿಗ್ರಿಗೆ ಅಡ್ಮಿಷನ್ ಮಾಡಿದ್ದೀರಾ ಮತ್ತು ಡಿಗ್ರಿ ಯಾರು ವ್ಯಾಸಂಗ ಮಾಡ್ತಾ ಇದ್ದೀರಾ ಅಂದರೆ, ಸೆಕೆಂಡ್ ಪಿ ಯು ಸಿ ಮುಗಿಸ್ಬಿಟ್ಟು ಈಗ ಫಸ್ಟ್ ಇಯರ್ ಡಿಗ್ರಿ ಯಾರು ಅಡ್ಮಿಷನ್ ಮಾಡಿದ್ದೀರಲ್ವ, ಅವರಿಗೆ ಮಾತ್ರ ಈ scholarship ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇದು ವೆರಿ ಗುಡ್ ನ್ಯೂಸ್. ನೀವಂತೂ ನೋಡಲೇಬೇಕು ಈ ವಿಡಿಯೋನ. ನೀವು ನೋಡಿ ಅಪ್ಲಿಕೇಶನ್ ಹಾಕಿ ನಿಮ್ಗೆ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಹತ್ತು ಸಾವಿರದಿಂದ ಹದಿನೈದು ಸಾವಿರವರೆಗೂ ಕೂಡ ಇಯರ್ಲಿ ಹಾಕ್ತಾರೆ, ಮೂರು ಇಯರು ಕೂಡ ಹಾಕ್ತಾರೆ. ಅದೇ ರೀತಿ ಪದವಿ ವ್ಯಾಸಂಗ ಮಾಡುತ್ತಿರೋರು ಕೂಡ ನೋಡಿ, ಅವ್ರಿಗೂ ಕೂಡ scholarship ಬಗ್ಗೆ ಒಂದು scholarship ಇದೆ, ಅವ್ರಿಗೂ ಕೂಡ ಅದು ಈ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು first P U C second P U ಸಿದವ್ರಿಗೂ ಕೂಡ ಈ scholarship ಇದೆ. ಸೊ ಇದು ಸರ್ಕಾರಿ scholarship ಆಗಿರುತ್ತೆ, ಮತ್ತು ನಿಮಗೆ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಿಗೋ scholarship ಆಗಿರುತ್ತೆ. ಈ scholarship ನಿಮಗೆ ಸಿಗಬೇಕಂತ ಅಂದರೆ ಏನು ಅರ್ಹತೆ ಇರಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಅಷ್ಟೇ ಅಲ್ಲದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಏನಕ್ಕಂತಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಗೌರ್ಮೆಂಟ್ ಜಾಬಿಂದ ಅಪ್ಡೇಟು, scholarship ಅಪ್ಡೇಟ್ ಹಾಗೂ ಇನ್ನಿತರ ಸೇವೆಗಳ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಅದೇ ರೀತಿ ಅಪ್ಲಿಕೇಶನ್ ಹಾಕುವ ರೀತಿಯನ್ನು ಕೂಡ ಹೇಳ್ಕೊಡ್ತೀನಿ. ಇದರಲ್ಲಿ ಇನ್ಫಾರ್ಮೇಷನ್ ನೀಡೋದಷ್ಟೇ ಅಲ್ಲದೆ ನಾನು ಯಾವ ರೀತಿ ಅಪ್ಲಿಕೇಶನ್ ಅನ್ನೋದು ಹಾಕ್ಬೇಕು ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿರ್ತೀನಿ. ಸೊ ಫಸ್ಟ್ ಆಫ್ ಆಲ್ ಏನು ಅನ್ನೋದನ್ನ ನೀವು ತಿಳ್ಕೊಳ್ಳಿ, ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳಿ. ಅದು ಯಾವ scholarship ಅಂತ ಅಂದರೆ ಫ್ರೆಂಡ್ಸ್, ನಾನು ಇವಾಗ ಹೇಳ್ತಿದ್ದೀನಿ, ಸರಿಯಾಗಿ ತಿಳ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಈಗ ನೀವು ಏನಾದ್ರು second P U C complete ಮಾಡಿ ಡಿಗ್ರಿಗೆ ಅಡ್ಮಿಷನ್ ಮಾಡಿದ್ದೀರಿ, ಮಾಡಿಬಿಟ್ಟು ನಿಮ್ದು ಏನಾದ್ರು ಎಂಬತ್ತು ಪರ್ಸೆಂಟೇಜ್ ಮೇಲೆ, ಆಲ್ಮೋಸ್ಟ್ ಇವಾಗೆಲ್ಲ ಪರ್ಸೆಂಟೇಜ್ ಎಲ್ಲ ತುಂಬ ತೆಗೆದೇ ತೆಗಿತಾರೆ, ಏಯ್ಟಿ ಪ್ಲಸ್ ಪರ್ಸೆಂಟೇಜ್ ಏನಾದರೂ ಆಗಿದ್ದರೆ ನಿಮಗೆ ಎನ್ ಎಸ್ ಪಿ ಕಡೆಯಿಂದ ಯಾವುದೇ ಕಾಸ್ಟ್ ಇರಲಿ, O category one, two A, three A, three B, S C, S T ಯಾರೇ ಇರಲಿ, ನಿಮಗೆ ಎಮ್ ಎಚ್ ಆರ್ ಡಿ ಅನ್ನೋ ಒಂದು scholarship ಸಿಗುತ್ತೆ. ಅದು ಕೂಡ ಎನ್ ಎಸ್ ಪಿ ಅಂದರೆ ಎನ್ ಎಸ್ ಪಿದಲ್ಲಿ ಅಂದರೆ ನ್ಯಾಷನಲ್ ಸ್ಕಾಲರ್ಶಿಪ್ದಲ್ಲೇ ಸಿಗುತ್ತೆ ನಿಮಗೆ. ಇದು ಯಾವುದು ಪ್ರೈವೇಟ್ ಆಗಿರಲ್ಲ ಮತ್ತು ಮೆರಿಟ್ ಲಿಸ್ಟು ತೆಗಿಯಲ್ಲ. ಜಸ್ಟ್ ಎಂಬತ್ತು ಪರ್ಸೆಂಟೇಜ್ ಕಂಪ್ಲೀಟ್ ಆಗಿದ್ರೆ ಸಾಕು, ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹತ್ತು ಸಾವಿರ ವರ್ಷಕ್ಕೆ ಹತ್ತು ಸಾವಿರ ಅಂದರೆ ಮೂರು ವರ್ಷ ನಿಮಗೆ ಹತ್ತು ಹತ್ತು ಸಾವಿರ ಬರುತ್ತೆ. ಅಂದರೆ ಈ ವರ್ಷ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮತ್ತೆ ಎರಡು ವರ್ಷ ರಿನ್ಯೂವಲ್ ಮಾಡಬೇಕಿರತ್ತೆ. ರಿನ್ಯೂವಲ್ ಮಾಡ್ತಾ ಇದ್ರೆ ಜಸ್ಟ್ ಅಕೌಂಟಿಗೆ ಬಂದು ಬೀಳತ್ತೆ. ಇದೇ ರೀತಿ ಈ ಹಿಂದೆನೂ ಕೂಡ ಕರೆದಿದ್ದಾರೆ, ಹಿಂದೆ ಕರೆದಿದ್ದವರು ಅಪ್ಲಿಕೇಶನ್ ಹಾಕಿದವ್ರಿಗೆಲ್ಲ ಆಲ್ರೆಡಿ ಈಗ ಅಮೌಂಟ್ ಎಲ್ಲ ಬಂದಾಗಿದೆ. ಸೊ ಇವಾಗ ನಿಮ್ಮ ಸರದಿ, ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಿಟ್ಟಿದ್ದಾರೆ. ಅದರ ಹೆಸರು ಬಂದ್ಬಿಟ್ಟು ಎನ್ ಎಸ್ ಪಿದಲ್ಲಿ ಎಮ್ ಎಚ್ ಆರ್ ಡಿ, ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಶೋ ಆಗ್ತಿರ್ಬೇಕು. ಎನ್ ಎಸ್ ಪಿದಲ್ಲಿ ಎಮ್ ಎಚ್ ಆರ್ ಡಿ ಅಂತ scholarship ಇರುತ್ತೆ. ಸೊ ಇದು ಮೊದಲನೇ scholarship ಇರುತ್ತೆ. ಇದಕ್ಕೆ ಎಲಿಜಿಬಿಲಿಟಿ ಏನೇನಂತ ಹೇಳಿದೆ, ಜಸ್ಟ್ ಎಂಬತ್ತು ಪರ್ಸೆಂಟೇಜ್ ಆಗಿದ್ರೆ ಸಾಕು, ಮತ್ತು ಕಾಲೇಜ್ ಅಡ್ಮಿಷನ್ ಆಗಿರಲೇಬೇಕು. ಫೀ ರಿಸಿಪ್ಟು ಕೇಳುತ್ತೆ, ರೇಷನ್ ಕಾರ್ಡ್ ಕೇಳುತ್ತೆ, ಜಾತಿ ಆದಾಯ ಕೇಳುತ್ತೆ, ಆಧಾರ್ ಕಾರ್ಡ್ ಕೇಳುತ್ತೆ, Gmail I D, phone number, ತಂದೆ ತಾಯಿ ಆಧಾರ್ ಕಾರ್ಡು ಇವೆಲ್ಲ ಕೇಳುತ್ತೆ. ಸೊ ಇದನ್ನು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ. ಮತ್ತು ಎರಡನೇ scholarship ಏನಂತಂದರೆ, ಇದು ಕೂಡ ಎನ್ ಎಸ್ ಪಿ ಕಡೆಯಿಂದನೇ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಿಗುವಂಥ scholarship, ಪಿ ಎಮ್ ಉಷಾ ಅನ್ನೋ scholarship. ಪಿ ಎಮ್ ಉಷಾ ಈ scholarship ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇದು ಸ್ಟಾರ್ಟ್ ಆಗುತ್ತೆ. But M H R D already start ಆಗಿದೆ, ಅಪ್ಲಿಕೇಶನ್ ಹಾಕ್ಬೋದು. ಈ ಪಿ ಎಮ್ ಉಷಾ ಅನ್ನೋ scholarship ಏನಿದೆ ಅಲ್ವಾ, ಇದು ಕೂಡ ಗೌರ್ಮೆಂಟ್ scholarship ಆಗಿರುತ್ತೆ. ಇದು ಕೂಡ ಎಂಬತ್ತು ಪರ್ಸೆಂಟೇಜ್ ಮೇಲ್ಪಟ್ಟವರಿಗೆ scholarship ಹಾಕೋದಾಗಿರುತ್ತೆ.
ಇದಕ್ಕೂ ಕೂಡ ಡಿಗ್ರಿ ಅಡ್ಮಿಷನ್ ಆಗಿರಬೇಕು. ಮತ್ತು ನಿಮ್ಮ ಕಡೆ S S L C marks card, P U C marks card, fee receipt, ಆಮೇಲೆ ಇದು ಜಾತಿ ಆದಾಯ, Aadhaar card, Gmail I D, photo, signature ಎಲ್ಲನೂ ಇರಬೇಕಾಗಿರುತ್ತೆ. ಇದು ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಕ್ಕಂತಂದರೆ ಇವಾಗ ನಿಮ್ಮದು ಇನ್ನೂ ಟೈಮ್ ಇದೆ scholarship ಹಾಕ್ಲಿಕ್ಕೆ, ಅಕ್ಟೋಬರ್ ಮೂವತ್ತೊಂದರ ತನಕನೂ ಟೈಮ್ ಇದೆ. ನೀವು ಇವೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಇಟ್ಕೊಳ್ಳಿ. ಎಷ್ಟೋ ಜನ ಅಡ್ಮಿಷನ್ ಆಗಿರಲ್ಲ, ಅಡ್ಮಿಷನ್ ಮಾಡ್ಕೊಳ್ಳಿ ಬೇಗ ಬೇಗ, ಸ್ಕಾಲರ್ಶಿಪ್ಗೆಲ್ಲ ಎಲಿಜಿಬಿಲಿಟಿ ಇರ್ತೀರ ಹಾಕ್ಲಿಕ್ಕೆ ಅಂತ ಹೇಳ್ತಾ. ಮತ್ತು ಇನ್ನೂ ಕೇಳ್ಬೋದು ಎಷ್ಟೋ ಜನ, ಸರ್ ಇವೆಲ್ಲ ಎಂಬತ್ತು ಪರ್ಸೆಂಟೇಜ್ ಆದವ್ರಿಗೆ ಅಷ್ಟೇನಾ, ಮತ್ತು ನಮ್ಗೆ ಯಾವುದು ಇಲ್ವಾ ಅಂತ. ಸೊ ನಿಮಗೂ ಕೂಡ ಇದೆ ಅರವತ್ತು ಪರ್ಸೆಂಟೇಜ್ ಆದವ್ರಿಗೆ, ಬಟ್ ಇದು ಗೌರ್ಮೆಂಟ್ ಆಗಿರಲ್ಲ, ಪ್ರೈವೇಟ್ ಆಗಿರುತ್ತೆ. ಎಷ್ಟೋ ಜನ ಹಾಕಿದವ್ರಿಗೂ ಕೂಡ ಅಮೌಂಟ್ ಬಂದಿದೆ. ಸೊ ಇದು ಕೂಡ ಏನು ಯಾವ scholarship ಅಂದರೆ ಟಾಟಾ ಕ್ಯಾಪಿಟಲ್ ವರ್ಷ ವರ್ಷನೂ ಬಿಡ್ತಾರೆ, ಟಾಟಾ ಕ್ಯಾಪಿಟಲ್ ಪಂತ್ scholarship ಅಂತ. ಇವಾಗ Tata Capital Punch scholarship already start ಆಗಿದೆ. ಅಪ್ಲಿಕೇಶನ್ ಹಾಕೋರು ಹಾಕಿ ಅರವತ್ತು ಪರ್ಸೆಂಟೇಜ್ ಮೇಲ್ಪಟ್ಟವರು, ಮತ್ತು ಈಗ ಹೇಳ್ದೆ ಅಲ್ಲ ಎಂಬತ್ತು ಪರ್ಸೆಂಟೇಜ್ ಮೇಲ್ಪಟ್ಟವರು ಕೂಡ ಅಪ್ಲಿಕೇಶನ್ ಹಾಕಿ. ನಿಮಗೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲ್ಲ, ಪ್ರೈವೇಟ್ ಇರುತ್ತೆ ಇದು ಮಾತ್ರ. ನೀವು ಸ್ಕಾಲರ್ಶಿಪ್ಗೆ ಹಾಕ್ಬೋದು, ಎಷ್ಟೋ ಜನಕ್ಕೆ ಬರೋ ಚಾನ್ಸಸ್ ಇರುತ್ತೆ. ಬಟ್ ಎಮ್ ಎಚ್ ಆರ್ ಡಿ ಮತ್ತು P M Usha scholarship hundred hundred percent ಬಂದೇ ಬರುತ್ತೆ. ಅದು ಕೂಡ second P U C complete ಆಗಿ ಡಿಗ್ರಿ ಫಸ್ಟ್ ಇವಾಗ ಇವಾಗ ಅಡ್ಮಿಷನ್ ಮಾಡಿದವ್ರಿಗೆ ಸಿಗತ್ತೆ ಫ್ರೆಂಡ್ಸು. ಮತ್ತು ಇನ್ನೊಂದು ಏನಂತ ಅಂದರೆ ನಾನು ಇವಾಗ ಹೇಳ್ತಿದ್ದೀನಿ, ಡಾಕ್ಯುಮೆಂಟ್ಸ್ ಮಾತ್ರ ಸರಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲಿಕೇಶನ್ ಹಾಕೋ ರೀತಿಯನ್ನು ಕೂಡ ಹೇಳ್ಕೊಡ್ತೀನಿ. ಅಕಸ್ಮಾತ್ ಅದನ್ನು ನೋಡಿ ನಿಮಗೂ ಗೊತ್ತಾಗಿಲ್ಲ ಅಂದರೆ ನನ್ನ ಕಡೆ ಡಾಕ್ಯುಮೆಂಟ್ಸ್ ಸೆಂಡ್ ಮಾಡಿ, ನಾನು ಕಡಿಮೆ ಚಾರ್ಜಸ್ನಲ್ಲಿ ನಿಮ್ಗೆ ಅಪ್ಲಿಕೇಶನ್ಗಳನ್ನ ಹಾಕೊಡ್ತೀನಿ. ನಾನು ಇದೇ ರೀತಿ ಒಳ್ಳೊಳ್ಳೆ ಗೌರ್ಮೆಂಟ್ ಜಾಬ್ ಅಪ್ಡೇಟ್, scholarship ಅಪ್ಡೇಟ್ಗಳನ್ನ ಮಾಡ್ತಾ ಇರ್ತೀನಿ. ನಿಮಗೆ ಅದರಿಂದ ಉಪಯುಕ್ತ ಆಗುತ್ತೆ. ಅದರಲ್ಲೂ ಕೂಡ ನಾನು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಅದರಿಂದ ನಿಮಗೆ ಒಳ್ಳೊಳ್ಳೆ ಮಾಹಿತಿಗಳು ತಿಳಿಯುತ್ತೆ. ಸ್ಟೂಡೆಂಟ್ಗಳಿಗಂತೂ ನಾನು ಹೇಳಿ ಮಾಡಿಸಿರೋ ಗ್ರೂಪ್ ಅದು. ನಾನು ಯಾವುದೇ ಸ್ಟೂ ಸ್ಟೂಡೆಂಟ್ಗಳಿಗೆ scholarship ಬರಲಿ, ಯಾವುದೇ ಅವರಿಗೆ ಜಾಬಿಂದಾಗಲಿ ಅಪ್ಡೇಟ್ಗಳು, ನಾನು ಅದು ಕೂಡ ನಿಜವಾಗಿರೋದನ್ನೇ ಹೇಳ್ತೀನಿ. ಯಾವುದೇ ಸುಮ್ಮ ಸುಮ್ಮನೆ ಹೇಳ್ಬಿಟ್ಟು ನಿಮಗೆ ಎಲ್ಲೆಲ್ಲ ಹುಡ್ಕೋತಾರೆ ಇರಲ್ಲ. ನಾನು ಹೇಳಿರೋದನ್ನ ಜಸ್ಟ್ ನೀವು ಟೈಪ್ ಮಾಡಿ ನೋಡಿ, ಅದು ನಿಜಾನ ಸುಳ್ಳು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ನಾನು ಹೇಳಿರೋ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಹಾಕೋರು ಇವಾಗಲೇ ಹಾಕಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಸ್ಟೆಪ್ ಬೈ ಸ್ಟೆಪ್ ಅನ್ನೋದು ವಿಡಿಯೋ ಮಾಡ್ತೀನಿ. ನೀವು ಅಷ್ಟರವರೆಗೂ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡು ಡಿಗ್ರಿ ಅಡ್ಮಿಷನ್ನ ಮಾಡಿ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಟೈಮ್ ಇದೆ ಯಾವುದಕ್ಕೆ ಅಂದರೆ scholarship ಅಪ್ಲಿಕೇಶನ್ ಹಾಕ್ಲಿಕ್ಕೆ ಜಾಸ್ತಿ ಟೆನ್ಷನ್ ತೊಗೊಳ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. Okay, thank you friends, bye.